ಕಾರಣ ಅಚಾನಕ್ಕಾಗಿ ಕಾಲವಾದರು. ಅವರ ಟರ್ಮ್ ಲೈಫ್ ಇನ್ಶೂರೆನ್ಸ್ನ ಹಣ ಮಕ್ಕಳ ವಿದ್ಯಾಭ್ಯಾಸ ಮತ್ತು ಮನೆ ಖರ್ಚಿಗೆ ಸಹಾಯ ಮಾಡಿತು.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಫ್ರಂಟ್ ನೆಕ್ಕಿಗೆ ಹಾಕುವಂಥ, ಫ್ರಂಟು ಬ್ಯಾಕ್ ಎರಡೂ ಹಾಕ್ಬೋದು.
ಪಾಲಿಸಿ ಬಜಾರ್ನಲ್ಲಿ.
ತುಂಬ ಸಿಂಪಲ್ಲಾಗಿರೋಂಥ ಒಂದು ನೆಕ್ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಸ್ವಲ್ಪ ಮಾರ್ಕ್ ಹಾಕೊಳ್ಳೋದು ಸ್ವಲ್ಪ ಕನ್ಫ್ಯೂಸ್ ಆಯಿತು, ಯಾಕೆಂದರೆ ಟೇಪ್ ಇಲ್ದಂಗೆ ಹಾಗೆ ಅಂದಾಜಲ್ಲಿ ಅಳತೆ ತೊಗೊಂಡಲ್ವ, ಹಾಗಾಗಿ. ಈಗ ನೋಡಿ, ನಾನು ಸ್ಟಾರ್ಟಿಂಗ್ ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ಮೂರನೇ ನಂಬರಿಗೆ ಇಟ್ಕೊಂಡು ಹಾಕ್ತಾಯಿದ್ದೀನಿ. ಹಾಗಾಗಿ ಸೊ ತುಂಬಾ ಈಸಿಯಾಗಿ ಕಲಿಬೋದು. ನಾನು ನೋಡಿ ಈಗ ಒಂದೊಂದೇ ಒಂದೊಂದೇ ಡಿಸೈನನ್ನು ತೋರಿಸ್ಬೇಕು ಅಂದ್ಕೊಂಡು, ಇವತ್ತಿನ ವಿಡಿಯೋದಲ್ಲಿ ಲಾಂಗ್ ಆಗುತ್ತೆ ಅಂತ ಅಂದ್ಕೊಂಡು ತುಂಬ ಸಿಂಪಲ್ಲಾಗಿ ಆರಾಮ್ಸೆ ಈಸಿಯಾಗಿ ಕಲಿಬೋದು ನೋಡಿ. ಆ ರೀತಿ ಒಂದು ಡಿಸೈನನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನಿಮ್ಮ ಸಪೋರ್ಟು ತುಂಬಾ ಇಂಪಾರ್ಟೆಂಟು. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಅದಾದಮೇಲೆ ನೋಡಿ, ಇವಾಗ ನಾನು ಇದು ಜರಿ ಥ್ರೆಡ್, ಗೋಲ್ಡ್ ಕಲರ್ ಜರಿ ಥ್ರೆಡ್ಡಲ್ಲೇ ನಾನು ವರ್ಕ್ ಮಾಡ್ತಾ ಇರೋಂಥದ್ದು. ತುಂಬಾ ಈಸಿಯಾಗಿ ಕೂಡ ಬರುತ್ತೆ ನೋಡಿ, ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಇವಾಗ ಗೋಲ್ಡ್ ಕಲರ್ ಜರಿ ಥ್ರೆಡ್ಡಲ್ಲೇ ನಾನು ಇವಾಗ ವರ್ಕ್ ಮಾಡ್ತಾ ಇರೋಂಥದ್ದು. ಸ್ವಲ್ಪ ಮಾರ್ಕ್ ಮಾಡ್ಕೊಳ್ಳೋ ಸ್ವಲ್ಪ ವ್ಯತ್ಯಾಸ ಆಯಿತು. ಈಗ ನಾನು ನೋಡಿ ಸ್ಟಾರ್ಟಿಂಗ್ ಒಂದು ಲೈನ್ ಹಾಕ್ತಾಯಿದ್ದೀನಿ. ಮೂರನೇ ನಂಬರ್ ಇಟ್ಕೊಂಡು ಹಾಕ್ತಾ ಇರೋವಂಥದ್ದು ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಬಾಲ್ ಚೈನು, ಸ್ಟೋನ್ ಚೈನ್ ಎರಡೂ ಕೂಡ ಹಾಕ್ಬೋದು ಇದರಲ್ಲಿ. ನಾನು ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಬ್ಲೌಸಿಗೆ ಹಾಕುವಾಗ ಶೇರ್ ಮಾಡ್ತೀನಿ. ಸುಮಾರು ಸಲ ನಾನು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಈಗ ಈ ರೀತಿ ಒಂದು ಸ್ಟಾರ್ಟಿಂಗ್ ಲೈನ್ ಹಾಕ್ಕೊಂಡು ತುಂಬ ಸಿಂಪಲ್ಲಾಗಿರೋಂಥ ಡಿಸೈನನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕೂಡ ಬರುತ್ತೆ, ನೋಡೋಕ್ಕೂ ಕೂಡ ತುಂಬ ಲುಕ್ಕಾಗಿಯೂ ಇರುತ್ತೆ. ತುಂಬ ಸಿಂಪಲ್ಲಾಗಿ ಆರಾಮ್ಸೆ ಕಲಿಬೋದು. ಹಾಗಾಗಿ ಈ ವಿಡಿಯೋದಲ್ಲಿ ತುಂಬ ಸಿಂಪಲ್ಲಾಗಿರೋಂಥ ಡಿಸೈನನ್ನೇ ನಾನು ಹೇಳ್ತಾ ಇದ್ದೀನಿ. ಸ್ವಲ್ಪ ನನಗೆ ಕನ್ಫ್ಯೂಸ್ ಆಯ್ತಿದ್ದು ಯಾವ ಥರ ಡಿಸೈನ್ ಮಾಡಬೇಕಂತ ಅಂದ್ಕೊಂಡು, ಹಾಗಾಗಿ ನಾನು ಸ್ವಲ್ಪ ಅಷ್ಟೇ ಹಾಕಿದ್ನ. ಈಗ ನೋಡಿ, ಹಾಗೆ ನನಗೆ ಕಣ್ಣು ಅಳತೆನಲ್ಲೇ ನಾನು ಡಿಸೈನನ್ನು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರ್ತಾಯಿದೆ. ಮಿಷನ್ ಕೂಡ ತುಂಬ ಚೆನ್ನಾಗಿ ಬರ್ತಾಯಿತ್ತು. ನನಗೆ ಸ್ವಲ್ಪ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಯಾಕೆ ಅಂತಂದರೆ ವೀಡಿಯೋ ಸ್ವಲ್ಪ ಸೌಂಡ್ ಜಾಸ್ತಿ ಬರುತ್ತೆ ಮಿಷನಿಂದು. ಹಾಗಾಗಿ ನೋಡಿ, ಈ ಥರ ಚಿಕ್ಕ ಚಿಕ್ಕ ಫ್ಲವರ್ಸ್ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರ್ತಾಯಿತ್ತು, ತುಂಬ ಖುಷಿ ಕೂಡ ಆಗ್ತಾಯಿತ್ತು ನನಗೂ ಕೂಡ. ಯಾಕೆ ಅಂತಂದರೆ ನನಗೂ ಏನಂದರೆ ಏನೂ ಗೊತ್ತಿರಲಿಲ್ಲ, ತುಂಬಾ ಕಲ್ತಿದ್ದೀನಿ ನಾನು ಯೂಟ್ಯೂಬಿಂದ. ಹಾಗಾಗಿ ನೀವು ಕೂಡ ಕಲೀರಿ, ಕಲಿತು ಆರಾಮ್ಸೆ ಹಣ ಸಂಪಾದನೆ ಮಾಡ್ಬೋದು. ಯಾಕೆ ಅಂತಂದರೆ ಇವಾಗ ಏನಂತಂದರೆ ಸ್ನೇಹಿತರೆ, ನಮ್ಮೂರಲ್ಲಿ ದೊಡ್ಡ ಮಿಷಿನ್ ಇರೋದ್ರಿಂದ ಕಡಿಮೆ ನನಗೂ ಕೂಡ ಬಟ್ಟೆ ಬರೋದು. ಆದರೂ ಬಂದಷ್ಟು ನಾನು ಹಾಕ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಲ್ವಾ. ಹಾಗಾಗಿ ನೋಡಿ ಈ ರೀತಿ ಒಂದು ಚಿಕ್ಕ ಚಿಕ್ಕ ಬುಟ್ಟಾಸ್ ಹಾಕಿ ಮತ್ತೆ ಮಧ್ಯೆ ಒಂದೊಂದು ಫ್ಲವರ್ ಹಾಕ್ತಾಯಿದ್ದೀನಿ. ನಿಮ್ಗೆ ಯಾವ ರೀತಿ ಡಿಸೈನನ್ನು ಕ್ರಿಯೇಟ್ ಮಾಡ್ಬೋದು ಅನ್ನಿಸ್ತದೆ ಆ ರೀತಿ ಕ್ರಿಯೇಟ್ ಮಾಡಿ, ಯಾಕೆಂದರೆ ಅಷ್ಟು ಚೆನ್ನಾಗಿರುತ್ತೆ ಇದು ಡಿಸೈನ್. ನೋಡೋಕ್ಕೂ ಗ್ರ್ಯಾಂಡಾಗಿರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆರಾಮ್ಸೆ ಕಲಿಬೋದು. ನಮ್ಮ ಬ್ಲೌಸಿಗೆ ನಾವೇ ಹಾಕ್ಕೊಂಡು ನಾವು ಬ್ಲೌಸ್ ವೇರ್ ಮಾಡ್ಬೋದು. ಯಾಕೆಂದರೆ ಇವಾಗ ಬೇರೆಯವ್ರ ಹತ್ರ ಕೊಟ್ಟು ಹಾಕ್ಸೋದಕ್ಕಿಂತ ನಾವೇ ಟೈಲರ್ಸ್ ಇದ್ದರೆ ಇನ್ನೂ ಈಸಿಯಾಗಿ ಕಲಿಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಈಗ ನಾವು ಬೇರೆ ಕಡೆ ಹಾಕ್ಸ್ತೀವಿ ಅಂದ್ಕೊಳ್ಳಿ. ಯಾಕೆ ಅಂತಂದರೆ ಈಗ ಏನಿಲ್ಲ ಅಂದರೂ ಒಂದೊಂದು ಬ್ಲೌಸಿಗೆ 600ರಿಂದ 700 ರೂಪಾಯಿ ಕೊಟ್ಟೇ ಹಾಕ್ಸ್ಬೇಕು ನಾವು. ಹಾಗಾಗಿ ಈ ಥರ ಚಿಕ್ಕ ಚಿಕ್ಕ ಡಿಸೈನ್ಸ್ ಕಲಿತು ನಾವು ಆರಾಮ್ಸೆ ಮನೆಯಲ್ಲೇ ಹಾಕ್ಬೋದು ಅನ್ನೋ ಒಂದು ರೀಸನ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗಂತೂ ತುಂಬಾ ಯೂಸ್ ಆಗಿದೆ ಮಿಷನ್ ತೊಗೊಂಡು ಬಂದಿದ್ದಕ್ಕೆ ಅಂತ ತುಂಬ ಖುಷಿನೂ ಕೂಡ ಆಯಿತು. ನಾವು ಕಲಿಬೋದು, ಇನ್ನು ಬೇರೆಯವ್ರಿಗೆ ಕೂಡ ಕಲಿಸಿದ್ರೂ ಕೂಡ ತಪ್ಪಿಲ್ಲ. ಯಾಕೆಂದರೆ ಇವಾಗ ಎಲ್ಲರೂ ಕಲಿಬೇಕಂತ ಆಸೆ ಇರುತ್ತಲ್ವ, ಅದಕ್ಕೆ ಒಂದು ಮಿಷನ್ ತೊಗೊಳ್ಳಿ ನೀವು ಕೂಡ. ನಿಮ್ಮ ಮನೇಲಿ ಜಿಗ್ಜಾಗ್ ಮಿಷನ್ ಇದ್ದರೆ ಅದರಲ್ಲೂ ಕೂಡ ಕಲಿಬೋದು. ಅದು ಕೂಡ ಜಿಗ್ಜಾಗ್ ಮಿಷನಲ್ಲಿ ಕೂಡ ಯಾವ ರೀತಿ ಕಲಿಬೋದು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ನೋಡಿ, ಸದ್ಯಕ್ಕೆ ಈ ರೀತಿ ಒಂದು ಡಿಸೈನನ್ನು ಹಾಕ್ತಾಯಿದ್ದೀನಿ. ಮತ್ತು ಮಧ್ಯೆ ಒಂದು ಫ್ಲವರ್ ಹಾಕ್ತೀನಲ್ವ, ಅದು ಮತ್ತೆ ಬೇರೆ ಕಲರ್ ಥ್ರೆಡ್ಡಿಂದನೇ, ಅದು ಕೂಡ ಜರಿ ಥ್ರೆಡ್ಡೇ. ಸ್ವಲ್ಪ ಸಿಲ್ವರ್ನು ಮಿಕ್ಸ್ ಆಗುತ್ತೆ, ಕಾಪರ್ನು ಕೂಡ ಮಿಕ್ಸ್ ಆಗುತ್ತೆ, ಆ ರೀತಿ ಇದೆ. ಅದನ್ನು ಕೂಡ ಯೂಸ್ ಮಾಡಿಕೊಂಡು ನಾನು ಮೇಲೆ ಒಂದು ಫ್ಲವರ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬರ್ತಾಯಿತ್ತು. ಆಮೇಲೆ ಇನ್ನು ತುಂಬಾ ಡಿಸೈನ್ಸ್ ಕೂಡ ಹಾಕ್ಬೋದು ಸ್ನೇಹಿತರೆ ಇದರಲ್ಲಿ. ನಾನು ಯಾವ ರೀತಿ ಹಾಕಿದ್ದೀನಿ ಅವೆಲ್ಲ ಬ್ಲೌಸ್ಗಳು ಕೆಲವೊಂದಿಷ್ಟು ಹಾಕ್ಕೊಂಡಿದ್ದೀನಿ ನಾನು ಕೂಡ, ಬೇರೆಯವ್ರಿಗೂ ಕೂಡ ಹಾಕ್ಕೊಟ್ಟಿದ್ದೀನಿ. ಇವಾಗ ಒಂದೊಂದೇ ಡಿಸೈನ್ ಹಾಗೆ ಎಲ್ಲರೂ ಹೊಸಬ್ರು ಕಲಿತಿರ್ತಾರಲ್ವ, ಅಂಥವ್ರಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ ಹಾಕ್ಬೋದು, ನೀವು ಕೂಡ ಕಲೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ಕೂಡ. ಅದಾದಮೇಲೆ ನಾನು ಇವಾಗ ಮತ್ತೆ ಒಂದು ಬೇರೆ ಥ್ರೆಡನ್ನು ಹಾಕ್ತಾಯಿದ್ದೀನಿ ನೋಡಿ, ಜರಿ ಥ್ರೆಡ್ ಹಾಕ್ಬಿಟ್ಟು. ಇದರಿಂದ ನಾನು ಇವಾಗ ಅದನ್ನು ಹಾಕಿರೋದು. ನಾನು ಇನ್ನೊಂದು ಕಲರ್ದು ಗೋಲ್ಡ್ ಕಲರಲ್ಲ, ಅದು ಕೂಡ ಜರಿ ಥ್ರೆಡ್ಡೇ, ಸ್ವಲ್ಪ ಕಲರ್ ಚೇಂಜ್ ಇರೋಂಥದ್ದನ್ನು ಹಾಕ್ತೀನಿ.
ಕಾಟನ್ ಥ್ರೆಡ್ ಕೂಡ ಹಾಕ್ಬೋದು, ಸಿಲ್ಕ್ ಥ್ರೆಡ್ಡಲ್ಲಿ. ನಾನು ಇದು ಚೆನ್ನಾಗಿತ್ತು, ಇನ್ನು ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಒಂದು ರೀಸನ್ನಿಗೆ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಆರಾಮ್ಸೆ ಕಲೀರಿ ನೀವು ಕೂಡ, ತುಂಬಾ ಈಸಿಯಾಗಿ ಕಲಿಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಯಾಕೆ ಅಂತಂದರೆ ಸುಮ್ಮನೆ ಆರಾಮಾಗಿ ಮನೇಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋ ಬದಲು ಈ ರೀತಿ ಕೆಲವೊಂದಿಷ್ಟು ನಮಗೆ ಗೊತ್ತಿರೋ ಅಂಥದ್ದನ್ನ ಟೈಲರಿಂಗ್ಸ್ ಆಗಲಿ ಮಾಡ್ಬೋದು. ಈ ರೀತಿ ಯಾವುದಾದ್ರೂ ಎಂಬ್ರಾಯ್ಡ್ರಿ ಕಲಿತು ನೀವು ಕೂಡ ಹಾಕ್ಕೊಂಡು ಬೇರೆಯವ್ರಿಗೂ ಹಾಕ್ಕೊಟ್ರೆ ನಮ್ಮ ಹಣನೂ ಕೂಡ ಸೇವ್ ಮಾಡ್ಬೋದಲ್ವ, ಹಾಗಾಗಿ ಹೇಳ್ತೀನಿ. ನನಗಂತೂ ತುಂಬಾ ಇಷ್ಟ ನನ್ನ ಟೈಲರಿಂಗ್ ಕೆಲಸ. ತುಂಬ ಖುಷಿ ಕೊಡೋ ಅಂಥದ್ದೇ ನನಗೆ ಟೈಲರಿಂಗ್ ಕೆಲಸ. ಯಾಕೆ ಅಂತಂದರೆ ನನ್ನ ಕೆಲವೊಂದು ಟೈಮಲ್ಲಿ ನಾನು ಎಷ್ಟು ಸಫರ್ ಆಗಿದ್ದೀನಿ ಅಂದರೆ, ಆದರೆ ನನಗೆ ಕೈ ಹಿಡ್ದಿದೆ ಅಂತ ಹೇಳ್ಬೋದು. ನನ್ನ ಈ ಕಲ್ತಿರೋಂಥ ವಿದ್ಯೆ ಯಾವತ್ತೂ ವೇಸ್ಟ್ ಆಗಲ್ಲ ಅಂತಾರಲ್ವ, ಸುಳ್ಳಲ್ಲ ಅದು. ಸೊ ನನ್ನ ಜೀವನದಲ್ಲಿ ಕೂಡ ತುಂಬಾ ಒಂದು ಮುಖ್ಯವಾದಂಥ ಪಾತ್ರನೇ ಅನ್ಬೋದು. ಏಕೆಂದರೆ ಏನೂ ಇಲ್ಲದೆ ಇರೋಂಥ ಟೈಮಲ್ಲಿ ಕೂಡ ಕೈ ಹಿಡ್ದಿದೆ ನನ್ನ ಟೈಲರಿಂಗ್ ಕೆಲಸ. ಹಾಗಾಗಿ ಎಲ್ರಿಗೂ ಹೇಳೋದು ಒಂದೇ ನಾನು, ಏನಂತಂದರೆ ಖಾಲಿ ಕುತ್ಕೊಂಡು ಆರಾಮ್ ಟೈಮ್ ವೇಸ್ಟ್ ಮಾಡೋ ಬದಲು ಈ ರೀತಿ ಒಂದು ಅರ್ನಿಂಗ್ಸ್ ಮಾಡಿ ನೀವು ಕೂಡ ಹಣ ಸಂಪಾದನೆ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಕಾಲದಲ್ಲಿ ಇಬ್ಬರು ಗಂಡ ಹೆಂಡ್ತಿ ಇಬ್ಬರು ದುಡಿದ್ರೂ ಕಡಿಮೆನೇ ಮನೆಗೆ. ಹಾಗಾಗಿ ನಾನು ಹೇಳೋದು ಇಷ್ಟೇ, ಎಲ್ರಿಗೂ ಟೈಮ್ ಇರುತ್ತೆ, ಹಾಗೆ ಅವಕಾಶ ಕೂಡ ಇರುತ್ತೆ. ಅದನ್ನು ಬಳಸ್ಕೊಂಡು ಆರಾಮ್ಸೆ ನೀವು ಕೂಡ ಅರ್ನಿಂಗ್ಸ್ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಅನುಭವ, ನನ್ನ ಪರ್ಸ್ನಲ್ ಆಗಿರೋಂಥ ಅನುಭವ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದು ಬೇರೆ ಈಗ ಎಲ್ಲರೂ ಒಂದೇ ಥರ ಇರೋದಿಲ್ಲ, ಹಾಗೆ ಬೇರೆಯವ್ರ ಮೇಲೆ ಕೂಡ ಡಿಪೆಂಡ್ ಆಗಿರೋಕ್ಕಾಗೋದಿಲ್ಲ ಅಲ್ವಾ. ಹಾಗಾಗಿ ನಮ್ಮದೇ ಆದಂಥ ಒಂದಿಷ್ಟು ಸೇವಿಂಗ್ಸ್ ಅಂತ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ.
ನೋಡಿ ಸ್ನೇಹಿತರೆ, ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತಾ ಇದ್ದೀನಿ. ಇದು ಮೊನ್ನೆಗೆ ಅರ್ಧ ಆಗಿತ್ತಲ್ವ, ಇದು ಇವತ್ತಿನ ವಿಡಿಯೋದಲ್ಲಿ ಇದನ್ನ ಹಾಕಿದ್ದೀನಿ ನೋಡಿ.
ಹಾಗಾಗಿ ನಾನು ಹೇಳೋದಿಷ್ಟೇ, ಎಲ್ಲರೂ ಖಾಲಿ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋ ಬದಲು ಈ ರೀತಿ ಒಂದು ಕಲೀರಿ, ನೀವು ಕಲಿತು ಹಾಕ್ಕೊಂಡು ನೀವು ಕೂಡ ಹಣ ಸೇವ್ ಗಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಗೋಲ್ಡ್ ಕಲರ್ ಥ್ರೆಡ್ಡಲ್ಲಿ ಹಾಕಿರುವಂಥದ್ದು ನೋಡಿ.
ನೋಡಿ, ಸ್ವಲ್ಪ ಥ್ರೆಡ್ ಕಟ್ಟಾಗ್ತಾಯಿತ್ತು, ಹಾಗಾಗಿ ನಾನಿವಾಗ ಮತ್ತೆ ಥ್ರೆಡ್ಡನ್ನು ಪೋಣಿಸ್ತಾ ಇದ್ದೀನಿ. ಫೈನಲಾಗಿ ನೋಡಿ ಇವಾಗ ರೆಡಿ ಆಗಿದೆ ಇದು. ಏನಂತಂದರೆ ಈಗ ನಾನು ಹಾಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಅಂತ. ನೋಡಿ, ಈ ರೀತಿ ಬಂದಿದೆ.